February ಒಂಬತ್ತರ ಭಾನುವಾರದಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಚುನಾವಣಾ ಪ್ರಚಾರ ಗರಿಗೆದರಿದೆ. ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಶಿವಕುಮಾರ್ ಸ್ಪರ್ಧಿಸುತ್ತಿದ್ದು, ಈಗಾಗಲೇ ಒಟ್ಟು ಹದಿನೈದು ಅಭ್ಯರ್ಥಿಗಳ ತಂಡದೊಂದಿಗೆ ನಾಮಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಚುನಾವಣೆಗೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದ್ದು, ಶಿವಕುಮಾರ್ ತಂಡ ಪ್ರಚಾರ ಕಾರ್ಯ ಆರಂಭಿಸಿದೆ. ತಾಲೂಕಿನ ಹೆಬ್ಬಳಗೆರೆ ಹಾಗೂ ಹಿರೀಮಲ್ಲಲಿ ಗ್ರಾಮಕ್ಕೆ ಭೇಟಿ ನೀಡಿ ಪ್ರಚಾರ ಸಭೆ ನಡೆಸಿದರು. ಗ್ರಾಮದಲ್ಲಿರುವ ಷೇರುದಾರರ ಬಳಿ ಸಭೆಯಲ್ಲಿ ಮತಯಾಚನೆ ಮಾಡಿದ್ರು. ಷೇರುದಾರರ ಮನೆಗಳಿಗೂ ಭೇಟಿ ನೀಡಿ ಮತಯಾಚನೆ ಮಾಡಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.
S Shivakumar ತಂಡದಿಂದ ನಾನು ಒಬ್ಬ ಪ್ರತಿಸ್ಪರ್ಧಿಯಾಗಿದ್ದೇನೆ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಯಾಗಿದ್ದೇನೆ. ಈಗ ಸುಮಾರು ನಾವು ಹದಿನೈದು ದಿನಗಳಿಂದ ಚುನಾವಣೆ ಕ್ಯಾಂಪೇನನ್ನು ಮಾಡ್ತಾಯಿದ್ದೇವೆ. ಇಡೀ ತಾಲೂಕಿನಲ್ಲಿ ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ಸುತ್ತಾಡ್ ಸುತ್ತಾಡ್ತಿದ್ದೀವಿ ಚುನಾವಣೆ ಮತ ಯಾಚನೆಗಾಗಿ. ಎಲ್ಲ ಕಡೆ ಒಳ್ಳೆಯ ಸ್ಪಂದನೆ ಇದೆ. ಇವತ್ತು ಏನು ನಮ್ಮ ಸದಸ್ಯರಿದ್ದಾರೆ, ತುಮಕೂರಿನ ಎಲ್ಲ ಸದಸ್ಯರು ಇವತ್ತು ಎಚ್ ಎಸ್ ಶಿವಕುಮಾರ್ ತಂಡಕ್ಕೆ ಬೆಂಬಲ ಸೂಚಿಸ್ತೀವಿ ಸೂಚಿಸ್ತೀವಿ ಅಂತ ಎಲ್ಲ ಕಡೆಯೂ ಭಾಳ ಬೆಂಬಲವನ್ನು ನಮಗೆ ಕೊಡ್ತಿದ್ದಾರೆ. ಈ ಬರುವಂಥ ಫೆಬ್ರವರಿ ಒಂಬತ್ತನೇ ನಡೆಯುವ ಚುನಾವಣೆಯಲ್ಲಿ ಈ ಸಲ ಈ ಒಂದು ಸಹಕಾರ ಸಂಘದ ಸದಸ್ಯರೆಲ್ಲರೂ ಶಿವಕುಮಾರನ ಟೀಮನ್ನು ಗೆಲ್ಲಿಸಬೇಕು, ತುಮಕೂಸನ್ನು ಉಳಿಸಬೇಕು ಎಂಬ ಒಂದು ಸೂಚನೆ ಇಟ್ಕೊಂಡು ಇವತ್ತು ನಮ್ಮ ಜೊತೆಗೆ ಸಹಕಾರ ಕೊಟ್ಟು.
ನಾನು ಕೆ ಎನ್ ಪ್ರಭುಲಿಂಗಪ್ಪ, ಪಾಂಡವಮಟ್ಟಿ. ನಾನು ಎಚ್ ಎಸ್ ಶಿವಕುಮಾರ್ ತಂಡದಿಂದ ಸ್ಪರ್ಧಿಸುತ್ತೇನೆ. ನಾನು ಈಗ ಇಪ್ಪತ್ತು ದಿವಸದಿಂದಲೂ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಮೊದಲಿಂದಲೂ ಎರಡು ಈಗ ಎರಡು ಕಾ ಎಲೆಕ್ಷನ್ನಲ್ಲೂ ಸಹ ಶಿವಕುಮಾರ್ ಟೀಮ್ನಲ್ಲೇ ಕೆಲಸ ಮಾಡಿದ್ದೀವಿ. ಎಲ್ಲ ಊರಿನಲ್ಲೂ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ. ನಮಗೆ ಜಯಗಳಿಸ್ತೀವಿ ಅನ್ನೋ ವಿಶ್ವಾಸ ಇದೆ. ಮತದಾರರ ಒಲುಮೆಯೂ ಸಹ ನಮ್ಮಲ್ಲಿದೆ. ಇದು ಶಿವಕುಮಾರ್ ತಂಡದಿಂದ ಒಳ್ಳೆ ಒಳ್ಳೆ ಕ್ಯಾಂಪೇನ್ ಇಂಥವು ಯೋಜನೆಗಳನ್ನು ರೂಪಿಸಿಕೊಂಡಿರ್ತೀವಿ. ಅದರಿಂದ.
ವಿ ರಾಜು ತಿಪ್ಗೋನಹಳ್ಳಿ, ಮಾಜಿ ತುಮಕೂರು ಡೈರೆಕ್ಟ್ರು. ಸುಮಾರು ಇಪ್ಪತ್ತು ದಿವಸದಿಂದ ನಾವು ಏನು ಬರುವಂಥ ತುಮಕೂರು ಚುನಾವಣೆಗೆ ಜನಗಳ ಹತ್ರ ಹೋದಾಗ ಜನಗಳ ಹತ್ರ ಹೋದಾಗ ಶಿವಕುಮಾರ್ ತಂಡಕ್ಕೆ ಅಭೂತಪೂರ್ವವಾದ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಛಲ ಬಂದು ಸದಸ್ಯರೆಲ್ಲರೂ ಸಹ ಬದಲಾವಣೆಯನ್ನು ಬಯಸ್ತಕ್ಕಂಥ ಇದೆ. ಆದಾಯ ಮೂಲಗಳನ್ನು ಹೆಚ್ಚಿಸಿ ಹಲವಾರು ಹೊಸ ಹೊಸ ಯೋಜನೆಗಳನ್ನು ರೂಪಿಸಬೇಕು ಅಂತ ನಾವು ಏನು ಆಶ್ವಾಸನೆ ಕೊಟ್ಟಿದ್ದೀವೋ ಅದಕ್ಕೆ ಎಲ್ಲರೂ ಅದಕ್ಕೆ ಮಾನ್ಯತೆ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಚೇಂಜ್ ಬದಲಾವಣೆಯನ್ನು ಬಯಸ್ತಿರೋದ್ರಿಂದ ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಹೋದರೂ ಸಹ ಪ್ರತಿಯೊಂದು ಎಲ್ಲ ನಮ್ಮ ಸದಸ್ಯರುಗಳು ಶಿವಕುಮಾರ್ ತಂಡಕ್ಕೆ ಹೆಚ್ಚಿನ.
ನಾನು ಚನ್ನಬಸಪ್ಪ ಬೈರನಹಳ್ಳಿ, ಮಾಜಿ ನಿರ್ದೇಶಕರು. ನಾವು ಈ ದಿವಸ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಹದ್ ಹದಿನೈದರಿಂದ ಇಪ್ಪತ್ತು ದಿನದಿಂದ ಕ್ಯಾಂಪೇನ್ ಮಾಡ್ತಾಯಿದ್ದೀವಿ. ಕ್ಷೇತ್ರದ ಸಹಕಾರ ಸಂಘದ ಕ್ಷೇತ್ರದಲ್ಲಿ ಎಲ್ಲರೂ ಒಮ್ಮತದಿಂದ ಶಿವಕುಮಾರ್ ಅವರ ತಂಗ ತಂಡಕ್ಕೆ ಬೆಂಬಲ ಸೂಚಿಸಬೇಕೆಂದು ನಿರ್ಧರಿಸಿರುತ್ತಾರೆ. ಸಹಕಾರ ಸಂಘದ ಅಭಿವೃದ್ಧಿಗೋಸ್ಕರ ಎಚ್ ಎಸ್ ಶಿವಕುಮಾರ್ ಅವರು ಹಲವಾರು ಯೋಜನೆಗಳನ್ನು.